ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಗಾಜನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ವಿಷಕಂಠೇಗೌಡ, ಉಪಾಧ್ಯಕ್ಷರಾಗಿ ಪುಟ್ಟೇಗೌಡರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಆವರಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ವಿಷಕಂಠೇಗೌಡ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಪುಟ್ಟೇಗೌಡ ನಾಮಪತ್ರ ಸಲ್ಲಿಸಿದ್ದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಆಶಾ ತಿಳಿಸಿದರು. ನಂತರ ನೂತನ ಅಧ್ಯಕ್ಷರವರು ಮಾತನಾಡಿ, ಜೆಡಿಎಸ್ ಬೆಂಬಲದಿಂದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಸದಸ್ಯರಿಗೆ, ಗ್ರಾಮದ ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಭ್ಯುದಯಕ್ಕೆ ಸಂಘದ ಬೆಂಬಲದಿಂದ ದುಡಿಯುತ್ತೇನೆ, ಸಂಘದ ಉತ್ತುಂಗದ ಸ್ಥಿತಿಗೆ ತೆಗೆದುಕೊಂಡು ಹೋಗುತ್ತೇನೆ ಎಂದು ತಿಳಿಸಿದರು. ಇನ್ನು ಇದೇ ವೇಳೆಯಲ್ಲಿ ಸದಸ್ಯರಾದ ವಿಷಕಂಠೇಗೌಡ, ಉಮೇಶ್, ಸುರೇಶ್, ಬಸವರಾಜ್, ವನ್ನೇಗೌಡ, ಮುಖಂಡರಾದ ಮಹಾದೇವು, ಪುಟ್ಟಸ್ವಾಮಿ, ರಾಜೇಂದ್ರ, ರಾಜು, ಅಪ್ಪಣ್ಣ, ನಾಗರಾಜು, ಶ್ರೀನಿವಾಸ ಮೂರ್ತಿ ಇತರರು ಇದ್ದರು. ವರದಿ ಸಿದ್ಧಾರ್ಥ ಮಳವಳ್ಳಿ, DIAMOND TV.
ಇದು ಸರಿ ಹೇಳು.
ಮಳವಳ್ಳಿ ತಾಲೂಕಿನ ಕೋರೆಗಾಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ದಾಸೇಗೌಡ, ಉಪಾಧ್ಯಕ್ಷರಾಗಿ ವೆಂಕಟೇಗೌಡರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಸಂಘದ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ದಾಸೇಗೌಡ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ವೆಂಕಟೇಗೌಡ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಡಿ ಆಸಾರ್ ಅವರು ತಿಳಿಸಿದ್ದಾರೆ. ನೂತನ ಅಧ್ಯಕ್ಷ ದಾಸೇಗೌಡರವರು ಮಾತನಾಡಿ, ಕಾಂಗ್ರೆಸ್ ಮುಖಂಡರ ಸಹಕಾರ ಹಾಗೂ ನಿರ್ದೇಶಕರ ಬೆಂಬಲದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುತ್ತೇನೆ ಎಂದು ತಿಳಿಸಿದರು. ಇನ್ನು ಸಂಘವನ್ನು ಉತ್ತಮ ರೀತಿಯಲ್ಲಿ ನಡೆಸಿ ಅಭಿವೃದ್ಧಿಪಡಿಸುತ್ತೇನೆ ಎಂದು ಮಾಹಿತಿ ತಿಳಿಸಿದರು. ನಿರ್ದೇಶಕರಾದ ಚಿಕ್ಕ ಚನ್ನ ವೆಂಕಟೇಗೌಡ, ಕುಳ್ಳೇಗೌಡ, ಶ್ರೀನಿವಾಸ್, ಜಯರಾಮು, ಕೆ ಮರಿಸ್ವಾಮಿ, ಬೋಸಯ್ಯ, ಜಯಗೌರಮ್ಮ, ಮುಖಂಡರಾದ ಹಾಲುತ್ಪಾದಕರ ಸಂಘದ ಮಾಜಿ ಅಧ್ಯಕ್ಷ ಗಿರಿಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಂಜಯ್ಯ, ಸುರೇಶ್, ನಂಜೇಗೌಡ, ಸಿದ್ದರಾಜು, ರೋಹಿತ್, ಬಸವರಾಜ್, ಗೆಂಡೇಗೌಡ, ರಮೇಶ್, ಮಧು, ಗೋವಿಂದೇಗೌಡ, ಲಕ್ಷ್ಮಣ್, ಈರೇಗೌಡ, ಶ್ರೀನಿವಾಸ್, ಗಿರೀಶ್, ಮನು ಇತರರು ಇದ್ದರು. ವರದಿ DIAMOND TV Malavalli, ವರದಿಗಾರರು ಸಿದ್ಧಾರ್ಥ.
ಪ್ರಯತ್ನ ಪಡ್ತೀವಿ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರವನ್ನು ಖಂಡಿಸಿ ದಲಿತರ ಅಭಿವೃದ್ಧಿಗೆ ಮೀಸಲಾಗಿದ್ದ ಹಣವನ್ನು ಕೊಳ್ಳೆ ಹೊಡೆದಿರುವ ರಾಜ್ಯ ಸರ್ಕಾರವನ್ನು ಈ ಕೂಡಲೇ ವಜಾಗೊಳಿಸುವಂತೆ ಆಗ್ರಹಿಸಿ ಮಳವಳ್ಳಿ ಪಟ್ಟಣದಲ್ಲಿ ಗುರುವಾರ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಇನ್ನು ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಅವರ ನೇತೃತ್ವದಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದ ಮುಂಭಾಗ ಡಾಕ್ಟರ್ BR Ambedkar ಪುತ್ಥಳಿ ಆವರಣದಲ್ಲಿ ಪ್ರತಿಭಟನೆಯನ್ನು ಪಾಲ್ಗೊಂಡಿದ್ದ ಜೆಡಿಎಸ್ ಮುಖಂಡರು ರಾಜ್ಯ ಸರ್ಕಾರ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಇದೇ ವೇಳೆ ಮಾಜಿ ಶಾಸಕ ಡಾಕ್ಟರ್ ಅನ್ನದಾನಿರವರು ಮಾತನಾಡಿ, ದಲಿತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದ ರಾಜ್ಯ ಸರ್ಕಾರದವರು ಕಾಂಗ್ರೆಸ್ ಸರ್ಕಾರದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ಹಣವನ್ನು ಲೂಟಿ ಹೊಡೆದಿರುವುದಲ್ಲದೆ ದಲಿತರ ಅಭಿವೃದ್ಧಿಗೆ ಮೀಸಲಾಗಿದ್ದ 46,000 ಕೋಟಿ ಹಣವನ್ನು ಬೇರೆ ಯೋಜನೆಗಳಿಗೆ ಬಳಸಿಕೊಳ್ಳಿದ್ದಾರೆ. ಈ ಮೂಲಕ ದಲಿತ ಸಮುದಾಯಕ್ಕೆ ದ್ರೋಹ ಬಗೆದಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ರಾಜ್ಯ ಸರ್ಕಾರ ದಲಿತರ ಹಣವನ್ನು ಲೂಟಿ ಮಾಡಿ ಈ ವರ್ಗಕ್ಕೆ ಭಾರಿ ದ್ರೋಹ ಬಗೆಯುತ್ತಿದ್ದರೂ ರಾಜ್ಯದಲ್ಲಿನ ದಲಿತರ ಹಿತರಕ್ಷಣಾ ವೇದಿಕೆಯ ಜವಾಬ್ದಾರಿ ಹೊತ್ತು SC/ST ಕಲ್ಯಾಣ ಸಾಧನಾ ಸಮಿತಿ ಅಧ್ಯಕ್ಷರಾದಂಥ ಈ ಕ್ಷೇತ್ರದ ಶಾಸಕರು ಈ ಬಗ್ಗೆ ಯಾವುದೇ ಚಕಾರ ಎತ್ತದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ದಲಿತರ ಹಣದ ಲೂಟಿ ಬಗ್ಗೆ ನೋವಾಗದಿದ್ದರೂ ದಲಿತ ಪದ ಬಳಕೆಯಿಂದ ನೋವಾಗಿದೆಯೇ ಎಂಬ ಮಾತನ್ನು ಹೇಳಿದ್ದಾರೆ ಎಂದು ಮಾತನಾಡಿದರು. ಮೊಸಳೆ ಕಣ್ಣೀರಿನ ತಂತ್ರವಾಗಿದೆ ಎಂದು ಟೀಕಿಸಿದರು. ದಲಿತರ ಅಭಿವೃದ್ಧಿ ಹಣದ ಲೂಟಿಯ ನೈತಿಕ ಹೊಣೆ ಹೊತ್ತು ಸರ್ಕಾರ ರಾಜೀನಾಮೆ ನೀಡಬೇಕು, ಇಲ್ಲವಾದಲ್ಲಿ ರಾಷ್ಟ್ರಪತಿಗಳು ಈ ಸರ್ಕಾರವನ್ನು ವಜಾಗೊಳಿಸಬೇಕೆಂದು ಅನ್ನದಾನಿರವರು ಆಗ್ರಹಿಸಿದರು. ತಾಲೂಕು ಜೆಡಿಎಸ್ ಅಧ್ಯಕ್ಷ VM Vishwanath, ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯಾಧ್ಯಕ್ಷ ಜಯರಾಮ್, ಯುವ ಜೆಡಿಎಸ್ನ ಜಿಲ್ಲಾಧ್ಯಕ್ಷ ರವಿ, ತಾಲೂಕು ಅಧ್ಯಕ್ಷ ಶ್ರೀಧರ್, SC/ST ವಿಭಾಗದ ಅಧ್ಯಕ್ಷ ಕಾಂತರಾಜು, ಪುರಸಭಾ ಸದಸ್ಯರಾದಂಥ ನಂದಕುಮಾರ್, ಸಿದ್ದರಾಜು, ಮಾಜಿ DCCS ಬ್ಯಾಂಕ್ನ ಪುಟ್ಟರಾಮು ಮತ್ತಿತರರು ಪ್ರತಿಭಟನೆಯನ್ನು ಪಾಲ್ಗೊಂಡಿದ್ದರು. ವರದಿ ಸಿದ್ಧಾರ್ಥ ಮಳವಳ್ಳಿ, ಡೈಮಂಡ್ TV.
ಇವತ್ತು ಬೇರೆ ರೀತಿ ಭ್ರಷ್ಟಾಚಾರ ಆಗಿರ್ತಕ್ಕಂಥ ಮಾಡಿರ್ತಕ್ಕಂಥ ಈ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ, ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಡೆದಿದೆ. ಮೊನ್ನೆ ಗೂಳಿಹಟ್ಟಿ ಶೇಖರ್ ಅವರು ಹೇಳಿದ್ದಾರೆ, ಬೋವಿ ನಿಗಮದಲ್ಲೂ ಹಗರಣ ನಡೆದಿದೆ. ಇವತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರ ನಡೆದಿದೆ. ಈ ಅಹಿಂದ ಸಮಾಜ ನಿಮ್ಮನ್ನ ನಂಬ್ಕೊಂಡು 2023ರಲ್ಲಿ 136 ಸ್ಥಾನಗಳನ್ನ ಗೆಲ್ಲಿಸ್ಕೊಟ್ರು. ಆ ಸಮಾಜಕ್ಕೆ ಕೊಟ್ಟಂತ ಗೌರವನ ಇದೇನೆ ಸ್ವಾಮಿ ಸಿದ್ದರಾಮಣ್ಣ ಅವರೇ. ನಿಮಗ್ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ದೇವರಾಜ ಅರಸು ಅವರು ಆಗ್ಬೇಕು ಅಂತ ಹೇಳಿ ಕನಸು ಕಾಣ್ತಿದ್ದಂತ ಲೀಡರ್ ನೀವು. ನಿಮ್ಮನ್ನ ಈ ದೇಶದಲ್ಲಿ, ರಾಜ್ಯದಲ್ಲಿ ಹಿಂದುಳಿದ ವರ್ಗದ ನಾಯಕ ಅಂತ ಹೇಳಿ ಎಲ್ರು ಕೂಡ ನಿಮ್ಮನ್ನ ಕರೀತಿದ್ರು. ಇವತ್ತು ಇಂಥ ಭ್ರಷ್ಟಾಚಾರ ಮಾಡಿ, ಅದರಲ್ಲೂ ದಲಿತರ ಹಣಕ್ಕೆ ಕೈ ಹಾಕಿ ದಲಿತರಿಗೆ ಮೋಸ ಮಾಡಿ ಇಂಥ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಕೂಡ ಇನ್ನು ಕುರ್ಚಿನಲ್ಲಿ ಇದ್ದೀರಲ್ಲ ಸ್ವಾಮಿ. ಇವತ್ತು ದಲಿತರಿಗೆ ಅನ್ಯಾಯ ಮಾಡಿದಿರಿ, ಇವತ್ತು ನಾಳೆ ಹಿಂದುಳಿದವ್ರಿಗೆ ಅನ್ಯಾಯ ಮಾಡ್ತೀರಿ, ಅಲ್ಪಸಂಖ್ಯಾತರಿಗೆ ಅನ್ಯಾಯ ಮಾಡಿದಿರಿ. ಈಗಾಗ್ಲೇ ಎಲ್ಲ ನಿಗಮದಲ್ಲೂ ಕೂಡ ಕೊಳ್ಳೆ ಹೊಡೆದಿದ್ದೀರಿ. ನಿಮ್ಮಂತ ಸರ್ಕಾರ ಈ ರಾಜ್ಯದಲ್ಲಿ ಇರ್ಲಿಕ್ಕೆ ನಿಜವಾಗ್ಲೂ ಕೂಡ ಒಂದು ಕ್ಷಣನೂ ಕೂಡ ಅರ್ಹತೆ ಇಲ್ಲ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ, ಪಾಪ ಸದನ ಸಮಿತಿ SC/ST ಕಲ್ಯಾಣ ಸಮಿತಿ ಅಧ್ಯಕ್ಷರು ಸನ್ಮಾನ್ಯ ಶಾಸಕರು, ಮಳವಳ್ಳಿ ಶಾಸಕರು, ಪಾಪ ಎರಡನೇ ಬಾರಿಗೆ ಏನು ದಲಿತರ ಕಲ್ಯಾಣ ಮಾಡ್ಲಿಕ್ಕೋಸ್ಕರ ದಲಿತರ ಕಲ್ಯಾಣ ಸಮಿತಿಗೆ ನಿಮ್ಮನ್ನ ಸದನ ಸಮಿತಿಗೆ ಅಧ್ಯಕ್ಷರು ಮಾಡಿದಾರಲ್ಲ ಸ್ವಾಮಿ, ಅದ್ರಲ್ಲಿ 16-20 ಜನ ಶಾಸಕರುಗಳಿದ್ದೀರಲ್ಲ ಸಮಿತಿನಲ್ಲಿ. ನಿಮ್ ಸಮಿತಿ ಇಷ್ಟೆಲ್ಲ ಭ್ರಷ್ಟಾಚಾರ ಆಗಿ ಈ 187 ಕೋಟಿ ಅಲ್ಲ 96 ಕೋಟಿ ಅಂತೇಳಿ ಸಿದ್ದರಾಮಯ್ಯನೇ ಒಪ್ಕೊಂಡಿದ್ದಾರೆ ಅಸೆಂಬ್ಲಿಲಿ. 99 ಕೋಟಿ ಹೌದು ನಿಜ, ಇದು ಭ್ರಷ್ಟಾಚಾರ ಆಗಿದೆ ಅಂತ ಅವರೇ ಒಪ್ಕೊಂಡಿದ್ದಾರೆ ಅಸೆಂಬ್ಲಿನಲ್ಲಿ. 187 ಕೋಟಿ ಇವತ್ತು ನಾಗೇಂದ್ರ ಮತ್ತೆ ಸನ್ಮಾನ್ಯ ಹಣಕಾಸು ಸಚಿವರಾದಂತ ಸಿದ್ದರಾಮಣ್ಣವರು ಇಷ್ಟೆಲ್ಲ ಆದ್ರೂ ಕೂಡ ನೀವು ಸದನ ಕಲ್ಯಾಣ ಸಮಿತಿಯಿಂದ ಕುಮಾರಸ್ವಾಮಿಯವರ ಹೋರಾಟದಿಂದ ಕಟ್ಟಿರ್ತಕ್ಕಂಥ ಈ ಪಕ್ಷ ಬಡವರ ಪಕ್ಷ, ರೈತರ ಪಕ್ಷ, ದಲಿತರ ಪಕ್ಷ, ಹಿಂದುಳಿದವರ ಪಕ್ಷ, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನ ಜಾರಿಗೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡಾಜಿಯವರು, ಕುಮಾರಣ್ಣ ಹೋರಾಟವಾಗಿ ಬಂದಿರತಕ್ಕಂಥ ಈ ಜೆಡಿಎಸ್ ಪಕ್ಷದ ವತಿಯಿಂದ ಇವತ್ತು ಮಳವಳ್ಳಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಇವತ್ತು ಹೋರಾಟವನ್ನ ನಾವು ಮಾಡ್ತಾ ಇದ್ದೇವೆ. ಇಡೀ ರಾಜ್ಯದಾದ್ಯಂತ ಇವತ್ತು ಸದನದಲ್ಲಿ ಇವತ್ತು ಆಹಾರಾತ್ರಿ ಧರಣಿಯನ್ನ ನಮ್ಮ ಜೆಡಿಎಸ್ ಮತ್ತು ಬಿಜೆಪಿಯ ಶಾಸಕರುಗಳು ಇವತ್ತು ಮಾಡ್ತಾ ಇದ್ದಾರೆ. ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇಷ್ಟೊಂದು ಭ್ರಷ್ಟಾಚಾರ ಆಗಿದ್ರು ಕೂಡ ಇನ್ನೂ ರಾಜೀನಾಮೆ ಕೊಡದೆ ಈ ಸರ್ಕಾರವನ್ನ ಕಿತ್ತಾಕದೆ ಇವತ್ತು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತಾನೆ, ರಾಜ್ಯಪಾಲರಿಗೆ ಮನವಿ ಮಾಡ್ತಾನೆ, ಈ ದೇಶದ ಪ್ರಧಾನಮಂತ್ರಿ ಮೋದಿಜಿ ಅವರು ಮನವಿ ಮಾಡ್ತಾನೆ, ಈ ಕೂಡಲೇ ಈ ಭ್ರಷ್ಟ ಸರ್ಕಾರವನ್ನ ಕಿತ್ತಾಕ್ಬೇಕು ಅಂತೇಳಿ, ವಜಾ ಮಾಡ್ಬೇಕು ಅಂತೇಳಿ ಇವತ್ತು ಈ ವೇದಿಕೆ ಮುಖಾಂತರ ನಾನು ಒತ್ತಾಯ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ.